ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ? ಅವ್ರು ಒಪ್ಕೊಳ್ಳೇಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತೆಲ್ಲೋ ಒಂದು ಕಡೆ ಎಲ್ರಿಗೂ ಗೊತ್ತು, ಕಾಶ್ಮೀರದಲ್ಲಿ ಏನ್ ಇವತ್ತು ಉಗ್ರಗಾಮಿಗಳ ದಾಳಿಯಾಗಿ ಅಮಾಯಕರು ಬಲಿಯಾದ್ರು, ಅದಕ್ಕೆ ನೇರ ಕಾರಣ ಕೇಂದ್ರ ಸರ್ಕಾರದ ಏನು ಭದ್ರತಾ ವೈಫಲ್ಯದಿಂದ ಆದಂತಹದ್ದು ಅಂತ ಎಲ್ರಿಗೂ ಗೊತ್ತಿದೆ. ಅದು ಅವ್ರು ಒಪ್ಕೊಳ್ಳೇಬೇಕು. ಹಂಗಾಗಿ ಅವ್ರು ಸರ್ವಸಭೆ ಪಕ್ಷಗಳ ಸಭೆಯಲ್ಲಿ ಒಪ್ಕೊಂಡಿದ್ದಾರೆ. ಬಟ್ ನಾನು ಒಂದೇ ಮಾತು ಏನ್ ಹೇಳ್ತೀನಿ ಗೊತ್ತಾ, ಇಡೀ ದೇಶ ಶೋಕಾಚರಣೆಯಲ್ಲಿ ಇರಬೇಕಾದ್ರೆ ಇವರು ಬಿಹಾರದ ಎಲೆಕ್ಷನ್ಗೆ ಹೋಗಿ ಆ ರ್ಯಾಲಿನಲ್ಲಿ ನಿತೀಶ್ ಕುಮಾರ್ ಅವ್ರ ಕೈ ಕೈ ಹಿಡ್ಕೊಂಡು ಅಲ್ಲಿ ಇವರು ಏನೋ ಒಂದನ್ನ ವೋಟ್ ಬ್ಯಾಂಕ್ ಆಗಿ ಕನ್ವರ್ಟ್ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ಮಾನ್ಯ ಪ್ರಧಾನಮಂತ್ರಿಗಳ ಮನಸ್ಥಿತಿ ಯಾವ ರೀತಿ ಇದೆ? ಇಡೀ ಜನ ಕಾಯ್ತಿದಾರಲ್ಲ, ಒಂದು ಪ್ರೆಸ್ ಮೀಟ್ ಮಾಡಿ ಏನ್ ನಡೆದಿದೆ ಅನ್ನೋದ್ರ ಬಗ್ಗೆ ವಿವರಣೆ ಕೊಡೋಣ, ಎಲ್ಲಾ ಪ್ರಜೆಗಳು ಲೈಕ್ ಅದನ್ನ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದಕ್ಕೆ ಅವ್ರಿಗೆ ಹಕ್ಕಿದೆ, ಅವ್ರು ತಿಳ್ಕೊಬೇಕು ಅನ್ನೋ ಒಂದು ಬೇಸಿಕ್ ಕನ್ಸರ್ನ್ ಇಲ್ಲದೆ ಹೋಗಿ ಎಲೆಕ್ಷನ್ ರ್ಯಾಲಿ ಮಾಡ್ತಾರೆ, ವೋಟ್ ಬ್ಯಾಂಕ್ ಕನ್ವರ್ಟ್ ಮಾಡ್ಕೊಳ್ಳೋಕೆ ಅಲ್ಲೂ ರಾಜಕೀಯ ಮಾಡ್ತಾ ಇದ್ದಾರೆ, ಸಾವಿನ ಮೇಲೂ ರಾಜಕೀಯ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದೆಲ್ಲ ಒಂದ್ ರೀತಿ ಡಬಲ್ ಗೇಮ್ ಪಾಲಿಟಿಕ್ಸ್ ಅಂತ ನಿಮಗೂ ಅನ್ಸಲ್ವಾ? ಸೊ ಹಾಗಾಗಿ ಇದಕ್ಕೆ ಒಂದ್ ರೀತಿ ಸರಿಯಾಗಿ ಏನ್ ತಲೆದಂಡ ಆಗ್ಲೇಬೇಕು.